ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲತ್ರಂ ಕಮಲಾಯಸ್ಯ ಪುತ್ರಃ ಕಮಲಸಂಭವಃ ಶಿವಾದ್ಯಾ ಸೇವಕಾಸ್ತಸ್ಮೈ ನಮೋ ವಿಶ್ವಕುಟುಂಬಿನೇ. ವ್ಯಾಸರಾಜೇಂದುಮಾಶಾಸೆ ಚಂದ್ರಿಕಾಯಸ್ಯ ಸಮ್ಮತ ದುರ್ವಾದಿಚೋರಾನ್ ವಿದ್ರಾವ್ಯ ರಕ್ಷಿತಂ ಭುವನತ್ರಯಂ. ಶ್ರೀಮನ್ಯಾಯಸುಧಾಸಕ್ತಂ ನಾನಾರ್ಥಪ್ರತಿಪಾದಕಂ ಗುಣಗ್ರಾಹ್ಯತಿ ಶ್ರೇಷ್ಠಂ ಶ್ರೀಸತ್ಯಾತ್ಮಗುರುಂ ಭಜೆ. ಸ್ವಸ್ತ್ಯಸ್ತು ಸತಾಮಖಿಲ ಸನ್ಮಂಗಲಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರಿವಾಯು ಗುರುಗಳಿಗೆ ಅನಂತ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ವ್ಯಾಸರಾಜ ಗುರು ಸಾರ್ವಭೌಮರ ಈ ಆರಾಧನೆಯ ಪರ್ವಕಾಲದಲ್ಲಿ ಅವರ ಪ್ರೀತಿಗಾಗಿ ಅವರು ಹೇಳಿದ ಅವರ ಗುರುಗಳ ಬಗ್ಗೆ ಒಂದೆರಡು ಮಾತುಗಳನ್ನು ತಿಳಿಯುವ ಪ್ರಯತ್ನವನ್ನು ಇವತ್ತು ಮಾಡೋಣ. ಆಶ್ರಮ ಗುರುಗಳು ಬ್ರಹ್ಮಣ್ಯ ತೀರ್ಥರ ಬಗ್ಗೆ ಎಷ್ಟು ಶ್ರದ್ಧೆ ಭಕ್ತಿಯಿಂದ ವ್ಯಾಸರಾಜರು ಕೊಂಡಾಡ್ತಾರೆ ಅಂದರೆ, ಬ್ರಹ್ಮಣ್ಯ ತೀರ್ಥರ ಪಂಚರತ್ನ ಮಾಲಿಕಾ ಸ್ತೋತ್ರ ಅಂತ ಮಾಡಿಕೊಡ್ತಾರೆ ವ್ಯಾಸರಾಜರು. ಹೇಗೆ ಹೇಳ್ತಾರೆ ಬ್ರಹ್ಮಣ್ಯ ತೀರ್ಥರ ಬಗ್ಗೆ ಅಂದರೆ, ಏನು ಬ್ರಹ್ಮಣ್ಯ ತೀರ್ಥರ ಮಹಿಮೆ ಹೆಚ್ಚಿಗೆ ನಮಗೆ ಗೊತ್ತಿರೋದಿಲ್ಲ. ವ್ಯಾಸರಾಜರ ಮಾತಿನಲ್ಲಿ ಬ್ರಹ್ಮಣ್ಯ ತೀರ್ಥರ ಮಹಿಮೆಯನ್ನು ನಾವು ಚಿಂತನೆ ಮಾಡಿದಾಗ ನಿಜವಾಗಲೂ ವ್ಯಾಸರಾಜರಿಗೆ ಪರಮಾನಂದವಾಗುತ್ತದೆ, ಅವರ ಅನುಗ್ರಹ ನಮ್ಮ ಮೇಲೆ ಆಗುತ್ತದೆ. ಬ್ರಹ್ಮಣ್ಯ ತೀರ್ಥರ ಬಗ್ಗೆ ವ್ಯಾಸರಾಜರಂತಾರೆ ಮೊದಲನೇ ಶ್ಲೋಕದಲ್ಲಿ, ವಂದೇ ಬ್ರಹ್ಮಣ್ಯ ತೀರ್ಥಂ ಶುಭತಮಚರಿತಂ ಸೇವಿತ ಶ್ರೀ ಸಮೇತಂ ಶಾಂತಂ ದಾಂತಂ ಮಹಾಂತಂ ಗುರುಗುಣಭರಿತಂ ಯೋಗಿ ಸಂಘೈರುಪೇತಂ ಕಾಮಕ್ರೋಧಾದ್ಯತೀತಂ ಕುಮತಿಭಿ ರಚಿತಂ ಕಲ್ಮಶಾಂಭೋಧಿಪೋತಂ ಧೀರಂ ಭೂದೇವಗೀತಂ ಶುಭಜನಮಹಿತಂ ಧನ್ಯಮಾನಂ ವಿನೀತಂ.
ವ್ಯಾಸರಾಜರ ಮಾತಿನಲ್ಲಿ ಬ್ರಹ್ಮಣ್ಯ ತೀರ್ಥರ ಮಹಿಮೆ ನೋಡಿ. ಶುಭತಮ ಚರಿತಂ, ಅತ್ಯಂತ ಪರಮ ಮಂಗಲಮಯವಾಗಿರತಕ್ಕಂಥ ಚರಿತ್ರೆ ಉಳ್ಳ ನಮ್ಮ ಗುರುಗಳು ಬ್ರಹ್ಮಣ್ಯ ತೀರ್ಥರು. ಶ್ರೇವಿತ ಶ್ರೀ ಸಮೇತಂ, ವಿಶೇಷವಾಗಿ ಸೇವೆ ಮಾಡಲ್ಪಟ್ಟ ಸಂಪತ್ತುಳ್ಳ ಶಾಂತರು, ದಾಂತರು, ಮಹಾಂತರು ಬ್ರಹ್ಮಣ್ಯ ತೀರ್ಥರು ಅಂತಾರೆ. ಗೀತಾಭಾಷ್ಯದ ಮಾತುಗಳಿದು. ಶಾಂತೋ ದಾಂತಃ ಅಂತಾರೆ. ಯಾವ ವ್ಯಕ್ತಿಗೆ ಮನೋನಿಗ್ರಹ ಇದೆ, ಯಾರಿಗೆ ವಿಶಿಷ್ಟವಾದ ಇಂದ್ರಿಯಗಳ ಕಂಟ್ರೋಲ್ ಇದೆ, ಅಂದ್ರೆ ಮನೋನಿಗ್ರಹ ಇಂದ್ರಿಯ ನಿಗ್ರಹ ಇದ್ದ ವ್ಯಕ್ತಿಗಳು ಶಾಂತೋದಾಂತರು. ಅಂತಹ ವಿಶಿಷ್ಟವಾದ ಇಂದ್ರಿಯ ನಿಗ್ರಹ ಮನೋನಿಗ್ರಹ ಇದ್ದ ನಿಜವಾದ ಯತಿಗಳು ಸನ್ಯಾಸಿಗಳು ಅದು ನಮ್ಮ ಗುರುಗಳು ಎಂಬ ಮಾತಿನಲ್ಲಿ ಹೇಳ್ತಾ ಇದ್ದಾರೆ ವ್ಯಾಸರಾಜರು. ಶಾಂತಂ ದಾಂತಂ ಮಹಾಂತಂ, ಮಹಾನುಭಾವರು ಈ ಒಂದು ಬ್ರಹ್ಮಣ್ಯ ತೀರ್ಥರು ಗುರುಗುಣಭರಿತಂ, ಅನೇಕ ಗುಣಗಳಿಂದ ಕೂಡಿಕೊಂಡವರು. ಗುರುವಾದ ಗುಣಗಳು, ಮಹತ್ತರವಾದ ಭಾರಭೂತವಾದ ವಿಶಿಷ್ಟವಾದ ಗುಣಗಳ ಗುಣಗಳ ಸಂಪಾದನೆಯನ್ನು ಬ್ರಹ್ಮಣ್ಯ ತೀರ್ಥರು ತಮ್ಮ ತಪಸ್ಸಿನ ಮೂಲಕ ಸಂಪಾದನೆ ಮಾಡಿದ ಮಹಾನುಭಾವರು ಅಂತ ಅರ್ಥ ಅದಕ್ಕೆ. ಗುರು ಗುಣ ಭರಿತಂ, ವಿಶಿಷ್ಟವಾದ ಅತ್ಯಂತ ಭಾರಭೂತವಾದ ಸದ್ಗುಣಗಳ ಖಣಿ, ಸದ್ಗುಣಗಳಿಂದ ತುಂಬಿದವರು ನಮ್ಮ ಬ್ರಹ್ಮಣ್ಯ ತೀರ್ಥರು ಅಂತಾರೆ. ಯೋಗಿ ಸಂಗೈರುಪೇತಂ, ಅನೇಕ ಯೋಗಿಗಳ ಸಮೂಹದಿಂದಲೇ ಕೂಡಿಕೊಂಡಿರತಕ್ಕಂಥವರು. ಆಗಿನ ಅಬ್ಬೂರಿನಲ್ಲಿ ಬ್ರಹ್ಮಣ್ಯ ತೀರ್ಥರಿದ್ದರೆ ಅವರ ಜೊತೆಗೆ ನೂರಾರು ಜನ ಶಿಷ್ಯರು, ಭಕ್ತರು, ಅನೇಕ ಜನ ತಪಸ್ವಿಗಳು, ಯೋಗಿಗಳು, ಜ್ಞಾನಿಗಳಿಂದ ಕೂಡಿಕೊಂಡ ಮಹನೀಯರು ಅದು ನಮ್ಮ ಬ್ರಹ್ಮಣ್ಯ ತೀರ್ಥರು. ಕಾಮಕ್ರೋಧಾದ್ಯತೀತಂ, ಯಾವ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಗಳಿಲ್ಲದ ನನ್ನ ಗುರುಗಳು ಅಂತ ಅಭಿಮಾನದಿಂದ ವ್ಯಾಸರಾಜರು ಹೇಳ್ತಾರೆ. ಕಾಮಕ್ರೋಧಾದ್ಯತೀತಂ, ಕಾಮಕ್ರೋಧಾದಿ ದೋಷಗಳಿಲ್ಲದ ನಿಜವಾದ ಸನ್ಯಾಸಿಗಳು, ಯತಿಗಳು ನಮ್ಮ ಗುರುಗಳು. ಕುಮತಿವಿರಚಿತಂ ಹೇಳ್ತಾ ಇದ್ದಾರೆ, ಕುಮತಿಗಳಿಂದ, ಕೆಟ್ಟ ದುಷ್ಟ ಬುದ್ಧಿ ಇರತಕ್ಕಂಥ ವ್ಯಕ್ತಿಗಳಿಂದ ಏನಾದರೂ ತೊಂದರೆ ಆದರೆ ಅಂತಹ ಎಲ್ಲ ತೊಂದರೆಯನ್ನು ದಾಟಿ ಸಮರ್ಥವಾಗಿ ನಿಂತವರು ನಮ್ಮ ಗುರುಗಳು. ಕಲ್ಮಶಾಂ ಬೋಧಿಪೋತಂ ಒಂದು ಮಾತು ಹೇಳ್ತಾರೆ.
ಎಲ್ಲ ಭಕ್ತರಿಗೆ ಅನೇಕ ವಿಧವಾಗಿರತಕ್ಕಂತಹ ಕಲ್ಮಶಗಳು ಒಳಗಡೆ ಹೊರಗಡೆ ಇರುತ್ತದೆ. ಹೊರಗಿನ ಕಲ್ಮಶ ದೋಷಗಳು, ಒಳಗಿನ ಕಲ್ಮಶ ಅಜ್ಞಾನ, ಮಮಕಾರ, ಅಹಂಕಾರ, ಮಿಥ್ಯಾಜ್ಞಾನ ಎಲ್ಲ ಈ ಕಲ್ಮಶ ಎಂಬ ಅಂಬೋದಿ ಸಮುದ್ರಕ್ಕೆ ನಮ್ಮ ಗುರುಗಳು ಬ್ರಹ್ಮಣ್ಯ ತೀರ್ಥರು ಪೋತಂ, ನಾವೇ ದೋಣಿಯಂತೆ ಇದ್ದವರು. ನಾವೆಲ್ಲ ಕಲ್ಮಶ ಎಂಬ ಈ ಸಮುದ್ರವನ್ನು ದಾಟಬೇಕಾಗಿದೆ. ಸಂಸಾರ ಅಂದ್ರೆ ಕಲ್ಮಶ ರೂಪವಾದ ಸಂಸಾರವೆಂಬ ಈ ಸಮುದ್ರವನ್ನು ದಾಟಬೇಕಾದರೆ ಬ್ರಹ್ಮಣ್ಯ ತೀರ್ಥರ ಅನುಗ್ರಹ ಎಂಬ ದೋಣಿ ನಮಗೆ ಬೇಕು. ಬ್ರಹ್ಮಣ್ಯ ತೀರ್ಥರೇ ನಮಗೆ ದೋಣಿ ಸಂಸಾರ ಸಮುದ್ರವನ್ನು ದಾಟೋದಕ್ಕೆ ಅಂತ ಅರ್ಥ ಮಾಡಿಕೊಳ್ಳಬಹುದು. ಧೀರಂ ಭೂದೇವ ಗೀತಂ, ಭೂದೇವರು ಅಂದರೆ ಎಲ್ಲ ಬ್ರಾಹ್ಮಣರಿಂದ ಸ್ತುತ್ಯರಾದವರು, ಎಲ್ಲ ರಾಜರಿಂದಲೂ ಸನ್ಮಾನಿತರಾದವರು, ಧೀರಯತಿಗಳು ನನ್ನ ಗುರುಗಳು ಬ್ರಹ್ಮಣ್ಯ ತೀರ್ಥರು. ಧೀರಂ ಭೂದೇವ ಗೀತಂ ಶುಭ ಜನಮಹಿತಂ, ಎಲ್ಲ ಸಜ್ಜನರಿಂದ ಕೊಂಡಾಡುವ ಮಹಿಮೆ ಉಳ್ಳ ಧನ್ಯಮಾನಂ ವಿನೀತಂ, ಧನ್ಯರು ಪರಮಧನ್ಯರು ನಮ್ಮ ಗುರುಗಳು. ಇಂತಹ ಪಾಂಡಿತ್ಯ, ಅಧಿಕಾರ, ನೂರಾರು ಜನ ಜ್ಞಾನಿಗಳು, ಬ್ರಾಹ್ಮಣರು, ರಾಜರಿಂದ ಸನ್ಮಾನಿತರಾದವರು, ಅದ್ಭುತ ವಿದ್ವಾಂಸರು, ಇಷ್ಟಾದರೂ ವಿಶಿಷ್ಟವಾಗಿರತಕ್ಕಂಥ ವಿನಯಶೀಲರು ನಮ್ಮ ಗುರುಗಳು ಬ್ರಹ್ಮಣ್ಯ ತೀರ್ಥರು ಅಂತ. ಧನ್ಯಮಾನಂ ವಿನೀತಂ, ಎಷ್ಟು ಸುಂದರವಾದ ಶಬ್ದಗಳನ್ನು ಗುರುಗಳ ಬಗ್ಗೆ ವ್ಯಾಸರಾಜರು ಬಳಸ್ತಾ ಇದ್ದಾರೆ. ಈ ಬ್ರಹ್ಮಣ್ಯ ತೀರ್ಥರ ಭಕ್ತಿಯ ಬೃಂದಾವನ ಸೇವೆಯಿಂದ ಆಗುವ ಫಲ ಏನು? ವ್ಯಾಸರಾಜರು ಹೇಳ್ತಾರೆ, ಯದ್ಬೃಂದಾವನ ದರ್ಶನೇನ ನಿತರಂ ಪಾಪಾನಿ ಯಾಂತಿ ಕ್ಷಯಂ. ಅಬ್ಬೂರಿಗೆ ಹೋಗಿ ಬ್ರಹ್ಮಣ್ಯ ತೀರ್ಥರ ಬೃಂದಾವನ ದರ್ಶನ ಮಾಡಿದ್ರೆ ಸಾಕ್ರೆ, ಸಕಲ ಪಾಪಗಳ ಪರಿಹಾರ ಅಂತಾರೆ ವ್ಯಾಸರಾಜರು. ನೋಡಿ, ಭಕ್ತರಿಗೆ ಭರವಸೆಯನ್ನು ಕೊಡ್ತಾರೆ. ಈಗಿನ ಸರ್ಕಾರದ ಗ್ಯಾರಂಟಿ ಅಲ್ಲ ಇದು, ಮೋಕ್ಷ ಮಾರ್ಗದ ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ ವ್ಯಾಸರಾಜರು. ನಮ್ಮ ಬ್ರಹ್ಮಣ್ಯ ತೀರ್ಥರ ಬೃಂದಾವನ ದರ್ಶನ ಮಾಡಿದ್ರೆ ಎಲ್ಲ ಭಕ್ತರ ತಾಪತ್ರಯಗಳು, ಪಾಪಗಳ ಪರಿಹಾರ ಅಂತಾರೆ. ಯದ್ಬೃಂದಾವನ ದರ್ಶನೇನ ನಿತರ ಪಾಪಾನಿ ಯಾಂತಿ ಕ್ಷಯಂ, ಬಹುವಚನ, ಅನೇಕ ಪಾಪಗಳು ಪರಿಹಾರವಾಗುತ್ತವೆ ಬ್ರಹ್ಮಣ್ಯ ತೀರ್ಥರ ಬೃಂದಾವನದ ದರ್ಶನದಿಂದ. ಯದ್ಬೃಂದಾವನ ಮೃತ್ತಿಕಾ ಸುವಿಧೃತ ತಾಪತ್ರಯಧ್ವಂಸಿನಿ ನಮ್ಮ ಎಲ್ಲ ತಾಪತ್ರಯಗಳು ಪರಿಹಾರ ಬ್ರಹ್ಮಣ್ಯ ತೀರ್ಥರ ಬೃಂದಾವನದ ಮೃತ್ತಿಕೆಯನ್ನು ಧಾರಣೆ ಮಾಡಿದರೆ ಸಾಕು ಅಂತಾರೆ. ತಲೆ ಮೇಲೆ ಬ್ರಹ್ಮಣ್ಯ ತೀರ್ಥರ ಮೃತ್ತಿಕೆಯನ್ನು ಧಾರಣೆ ಮಾಡಿ ಅವಗಾನ ಸ್ನಾನ ಮಾಡಿ ಪರಮ ಪವಿತ್ರರಾಗುತ್ತೀರಿ, ಸಕಲ ಸಂಸಾರ ತಾಪತ್ರಯಗಳ ಪರಿಹಾರ. ಯದ್ಬೃಂದಾವನ ಸೇವಯಾ ಭುವಿ ಜನಃ ಪ್ರಾಪ್ನೋತಿ ವಿದ್ಯಾಂ ಸುಖಂ. ಭಕ್ತಿಯಿಂದ ಯಾವ ಬ್ರಹ್ಮಣ್ಯ ತೀರ್ಥರ ಬೃಂದಾವನ ಸೇವೆ ಮಾಡಿದರೆ ಒಳ್ಳೆ ವಿದ್ಯೆ, ಐಹಿಕವಾದ ಬೇಕಾದ್ದು ಸುಖ, ನೀವು ಬೇಡಿದ ಸಕಲ ಇಷ್ಟಾರ್ಥಗಳು ಈಡೇರುತ್ತದೆ ಬ್ರಹ್ಮಣ್ಯ ತೀರ್ಥರ ಬೃಂದಾವನದ ಸೇವೆಯಿಂದ. ಯದ್ಬೃಂದಾವನ ಸೇವಯ ಭುವಿ ಜನಃ ಪ್ರಾಪ್ನೋತಿ ವಿದ್ಯಾಂ ಸುಖಂ ಸರ್ವಾರಿಷ್ಟ ನಿವೃತ್ತಯೇಸ್ತು ಸಚ ಮೇ ಬ್ರಹ್ಮಣ್ಯ ತೀರ್ಥೋ ಗುರು. ಎಲ್ಲ ಅನಿಷ್ಟಗಳ ನಿವೃತ್ತಿಗಾಗಿ ನಮ್ಮ ಬ್ರಹ್ಮಣ್ಯ ತೀರ್ಥರು ನಮಗೆ ಅನುಗ್ರಹ ಮಾಡಲಿ ಅಂತ ಭಕ್ತರ ಪರವಾಗಿ ಆ ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ವ್ಯಾಸರಾಜ ಗುರು ಸಾರ್ವಭೌಮರು. ಶ್ರದ್ಧಾಭಕ್ತಿಯಿಂದ ವ್ಯಾಸರಾಜರ ಬೃಂದಾವನ ಸೇವೆ ಮಾಡಿದರೆ ಸಕಲ ರೋಗಗಳ ಪರಿಹಾರ ಅಂತ ಹೇಳ್ತಾ ಇದ್ದಾರೆ ವ್ಯಾಸರಾಜರು. ನೋಡಿ, ಕುಷ್ಠಶ್ವೇತೋರು ಗುಲ್ಮ ಕ್ಷಯ ಕಠಿಣ ತರೌ ವ್ಯಾಧಿ ವೈದ್ಯಾದಿನಾಥೋ ಭೂತ ಪ್ರೇತಗ್ರಹೋಚ್ಚಾಟನ ಕುಶಲ ಮಹಾ ಮಂತ್ರಮೂರ್ತಿರ್ ಮುನೀಂದ್ರ. ಶ್ವೇತಕುಷ್ಠ, ಗುಲ್ಮ ರೋಗ, ಕ್ಷಯರೋಗ, ಈಗೇನೇನು ವಿಚಿತ್ರ ವಿಚಿತ್ರವಾದ ಕಿಡ್ನಿ ಫೇಲ್ ಆಗುತ್ತದೆ, ಹಾರ್ಟ್ ಫೇಲ್ ಆಗುತ್ತದೆ, ಕ್ಯಾನ್ಸರ್ ಅಂತೇವೆ, ಟಿ ಬಿ ಅಂತೇವೆ, ಹೆಸರುಗಳು ಬೇರೆ ಬೇರೆ. ಪ್ರಾಚೀನ ಕಾಲದ ಆ ಶಾಸ್ತ್ರೀಯವಾದ ಹೆಸರಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ರೋಗಗಳ ಪರಿಹಾರ ಬ್ರಹ್ಮಣ್ಯ ತೀರ್ಥರೆಂಬ ವೈದ್ಯಾದಿನಾಥ ಅಂತಾರೆ. ಬ್ರಹ್ಮಣ್ಯ ತೀರ್ಥರಕ್ಕಿಂತಲೂ ದೊಡ್ಡ ಡಾಕ್ಟರ್ ಇನ್ನೊಬ್ಬರಿಲ್ಲ. ವ್ಯಾಸರಾಜರು ಹೇಳೋ ಮಾತು, ವ್ಯಾಧಿ ವೈದ್ಯಾದಿನಾಥ, ಎಲ್ಲ ಡಾಕ್ಟರ್ಗಳಿಗೆ ಮೇನ್ ಬಾಸ್ ನಮ್ಮ ಗುರುಗಳು ಬ್ರಹ್ಮಣ್ಯ ತೀರ್ಥರು ಅಂತಾರೆ ವ್ಯಾಸರಾಜರು. ವ್ಯಾಧಿ ವೈದ್ಯಾಧಿನಾಥ. ಒಬ್ಬ ಸುಭಾಷಿತಕಾರ ಕವಿ ಹಾಸ್ಯ ನುಡಿದದ್ದುಂಟು ವೈದ್ಯರ ಬಗ್ಗೆ. ಕೆಲವು ವೈದ್ಯರು ದುಡ್ಡು ತೆಗೆದುಕೊಂಡು ದುಡ್ಡು ಹೋಯಿತು, ಪ್ರಾಣವೂ ಹೋಯಿತು, ಹಾಗಾಗುತ್ತದೆ ಈಗಿನ ಕಾಲಕ್ಕೆ. ವೈದ್ಯರಾಜ ನಮಸ್ತುಭ್ಯಂ ಯಮರಾಜ ಸಹೋದರಂ ಅಂತ ಕರೆದದ್ದುಂಟು ಒಬ್ಬ ಸುಭಾಷಿತಕಾರ. ಆದರೆ ಆಧ್ಯಾತ್ಮಿಕ ಪ್ರಪಂಚದ ನಿಜವಾದ ಡಾಕ್ಟರು, ನಿಜವಾದ ವೈದ್ಯರು ಅದು ನಮ್ಮ ಗುರುಗಳು ಬ್ರಹ್ಮಣ್ಯ ತೀರ್ಥರು.
ಇಷ್ಟು ಮಾತ್ರ ಅಲ್ಲ, ಸಕಲ ಭೂತ ಪ್ರೇತ ಪಿಶಾಚಿಗಳ ಬಾಧ ಪರಿಹಾರ ಬ್ರಹ್ಮಣ್ಯ ತೀರ್ಥರ ಭಕ್ತಿಯ ಸೇವೆಯಿಂದ ಆಗುತ್ತದೆ. ಭೂತ ಪ್ರೇತ ಗ್ರಹೋಚ್ಚಾಟನ ಕುಶಲ ಮಹಾಮಂತ್ರ ಮೂರ್ತಿರ್ ಮುನೀಂದ್ರ. ಭೂತ ಪ್ರೇತಗಳನ್ನು ಬಿಡಿಸೋದಕ್ಕೆ ಯಾವ ಯಾವ ಬಾಬಾ ಬಸವಗಳ ಹತ್ರ ಹೋಗ್ತೇವೆ. ಬೂದಿ, ನಿಂಬೆಹಣ್ಣು, ಮಂತ್ರ, ಮಾಟ, ಮಾಯ ಯಾವುದು ಮಾಡಬೇಡ್ರಿ. ಎಲ್ಲ ಮಂತ್ರವನ್ನು ಹಾಕಿ ಸಕಲ ಭೂತ ಪ್ರೇತ ಪಿಶಾಚಿಗಳ ಎಲ್ಲ ಭೂತ ಪ್ರೇತ ಪಿಶಾಚಿಗಳ ಬಾಧೆಯನ್ನು ಬಿಡಿಸುವ ಮಹಾನುಭಾವರು ಮಂತ್ರ ಮುನೀಂದ್ರರು ನಮ್ಮ ಬ್ರಹ್ಮಣ್ಯ ತೀರ್ಥರು ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಸರ್ವಾಭೀಷ್ಟ ಪ್ರದಾತ ಸರಸ ಸಹೃದಯ ಪುಣ್ಯ ಚಾರಿತ್ರ್ಯ ನಾಮ. ಸಕಲ ಅಭೀಷ್ಟಗಳನ್ನು ನೀಡುವವರು ನಮ್ಮ ಗುರುಗಳು. ಪುಣ್ಯಮಯವಾಗಿರ್ತಕ್ಕಂಥ ಚರಿತ್ರೆ ಉಳ್ಳ ಮಹಾನುಭಾವರು. ಭೂಯಾದ್ ಬ್ರಹ್ಮಣ್ಯ ತೀರ್ಥೋ ಗುರುಕುಲ ತಿಲಕೋ ಭೂಯಸೇ ಶ್ರೇಯಸೇ ಮೇ. ನಮ್ಮ ಶ್ರೇಯಸ್ಸಿಗೆ ಬ್ರಹ್ಮಣ್ಯ ತೀರ್ಥರು ಆಗಲಿ, ಅನುಗ್ರಹ ಮಾಡಲಿ ಎಂಬ ಮಾತನ್ನು ತಿಳಿಸಿಕೊಡ್ತಾರೆ. ಕೊನೆಯದಾಗಿ ಎರಡು ಶ್ಲೋಕಗಳಲ್ಲಿ ಇಷ್ಟೊತ್ತು ತಿಳಿದದ್ದು ಮಹಾನುಭಾವರಾದ ತಪಸ್ವಿಗಳಾದ ಆಶ್ರಮ ಗುರುಗಳು ಬ್ರಹ್ಮಣ್ಯ ತೀರ್ಥರ ಬಗ್ಗೆ ವ್ಯಾಸರಾಜ ಗುರು ಸಾರ್ವಭೌಮರು ಏನು ಹೇಳಿದ್ದಾರೆ, ಅದೇ ರೀತಿ ವ್ಯಾಸರಾಜರಿಗೆ ಪಾಠ ಹೇಳಿದ ಮಹನೀಯರು, ವ್ಯಾಸರಾಜರ ವಿದ್ಯಾಗುರುಗಳು ಶ್ರೀಪಾದರಾಜರನ್ನ ಹೇಗೆ ಕೊಂಡಾಡ್ತಾರೆ ವ್ಯಾಸರಾಜರು, ಇದೇ ರೀತಿ ಆ ವಿದ್ಯಾಗುರುಗಳನ್ನು ಹತ್ತಾರು ವರ್ಷಗಳ ಕಾಲ ಅತ್ಯದ್ಭುತವಾಗಿ ಶಾಸ್ತ್ರದಲ್ಲಿ ವಾದಿ ಸಿಂಹರಾಗಿ ವ್ಯಾಸರಾಜರನ್ನು ಸಿದ್ಧಪಡಿಸಿದ ಮಹನೀಯರು ಅದು ಶ್ರೀಪಾದರಾಜ ಗುರು ಸಾರ್ವಭೌಮರು. ಆ ವಿದ್ಯಾಗುರುಗಳಾದ ಶ್ರೀಪಾದರಾಜರನ್ನ ವ್ಯಾಸರಾಜರಂತಾರೆ ಬ್ರಹ್ಮಣ್ಯ ತೀರ್ಥ ಪಂಚರತ್ನ ಮಾಲಿಕಾ ಸ್ತೋತ್ರ ಅಂತ ಹೇಗೆ ಮಾಡಿಕೊಡ್ತಾರೆ, ಶ್ರೀಪಾದರಾಜ ಪಂಚರತ್ನ ಮಾಲಿಕಾ ಸ್ತೋತ್ರ ಅಂತೂ ಮಾಡಿಕೊಡ್ತಾರೆ. ಎರಡೇ ಶ್ಲೋಕ ನೋಡಿ ಶ್ರೀಪಾದರಾಜರ ಬೃಂದಾವನದ ಸೇವೆಯಿಂದ ಆಗುವ ಫಲ ಏನು? ಯದ್ಬೃಂದಾವನ ಸೇವಯಾ ಸುವಿಮಲಾಂ ವಿದ್ಯಾಂ ಪಶೂನ್ ಸಂತತೀಂ ಧ್ಯಾನಂ ಜ್ಞಾನಮನಲ್ಪಕೀರ್ತಿನಿವಹಂ ಪ್ರಾಪ್ನೋತಿ ಶೀಘ್ರಂ ಜನಃ. ಭಕ್ತಿಯಿಂದ ಯಾವ ಶ್ರೀಪಾದ ಶ್ರೀಪಾದರಾಜರ ಮುಳುಬಾಗಿಲಿಗೆ ಹೋಗಿ ಶ್ರೀಪಾದರಾಜರ ಬೃಂದಾವನ ಸೇವೆಯನ್ನು ಯಾವ ಭಕ್ತರು ಮಾಡ್ತಾರೆ, ನಿರ್ಮಲವಾಗಿರತಕ್ಕಂತಹ ವಿದ್ಯೆ, ನಿರ್ಮಲವಾದ ತತ್ವಜ್ಞಾನ, ಒಳ್ಳೆ ಗೋಸಂಪತ್ತಿಯನ್ನ, ಉತ್ತಮವಾಗಿರ್ತಕ್ಕಂಥ ಸತ್ಸಂತಾನವನ್ನ ಶ್ರೀಪಾದರಾಜರು ನಮ್ಮ ಗುರುಗಳು ಕರುಣಿಸ್ತಾ ಇದ್ದಾರೆ ವ್ಯಾಸರಾಜರಂತಾರೆ. ಧ್ಯಾನಂ ಜ್ಞಾನ ಮಲಲ್ ಮನಲ್ಪ ಕೀರ್ತಿನಿವಹಂ, ಉತ್ತಮವಾಗಿರತಕ್ಕಂತಹ ಭಗವಂತನ ಧ್ಯಾನ ಎಂಬ ಸಂಪತ್ತು ಪ್ರಾಪ್ತವಾಗಬೇಕು. ಒಳ್ಳೆ ಯಥಾರ್ಥವಾದ ಜ್ಞಾನ, ಅಪಾರವಾಗಿರ್ತಕ್ಕಂಥ ಕೀರ್ತಿ ಸಮೂಹ ಇದೆಲ್ಲವನ್ನ ಹೊಂದುತ್ತಾರೆ ಶ್ರೀಪಾದರಾಜರ ಬೃಂದಾವನದ ಸೇವೆಯಿಂದ. ನಮ್ಮ ಭಕ್ತರು, ನಮ್ಮ ಜನ ಶ್ರದ್ಧೆಯಿಂದ ವಿಶ್ವಾಸಪೂರ್ವಕವಾಗಿ ಶ್ರೀಪಾದರಾಜರ ಬೃಂದಾವನ ಸೇವೆ ಮಾಡಿದರೆ, ತಮ್ಮೊಂದೇ ನರಸಿಂಹ ತೀರ್ಥ ನಿಲಯಂ ಶ್ರೀವ್ಯಾಸರಾಟ್ ಪೂಜಿತಂ ಧ್ಯಾಯಂತಂ ಮನಸಾ ನರಸಿಂಹ ಚರಣಂ ಶ್ರೀಪಾದ ರಾಜಂ ಗುರುಂ. ಎಷ್ಟು ವಿಶ್ವಾಸಪೂರ್ವಕವಾಗಿ ಹೇಳ್ತಾರೆ ನೋಡಿ. ಆ ನರಸಿಂಹ ತೀರ್ಥ ನಿಲಯರಾದ, ನರಸಿಂಹ ತೀರ್ಥವಾಸಿಗಳಾದ, ವ್ಯಾಸರಾಜರಿಂದ ಪೂಜಿತರಾದ ಆ ಶ್ರೀಪಾದ ರಾಜರನ್ನ, ಆ ನರಸಿಂಹದೇವರ ಚರಣವನ್ನ ಅಕ್ಷೋಭ್ಯ ತೀರ್ಥರು ಅಂಗಾರದಿಂದ ಬರೆದ ಯೋಗ ನರಸಿಂಹದೇವರ ದಿವ್ಯ ಸನ್ನಿಧಾನ, ನರಸಿಂಹದೇವರ ಚರಣ ಕಮಲಗಳನ್ನು ಪ್ರತಿಕ್ಷಣ ಪ್ರತಿನಿತ್ಯ ವಿಶಿಷ್ಟವಾಗಿ ಧ್ಯಾನ ಮಾಡುವ ಮಹಾನುಭಾವರು ಈ ನಮ್ಮ ಗುರುಗಳು ಶ್ರೀಪಾದರಾಜರು. ಅಂತಹ ಶ್ರೀಪಾದರಾಜ ಗುರುಗಳನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಾನು ನಮಸ್ಕಾರ ಮಾಡ್ತೇನೆ ಎಂಬ ಮಾತನ್ನು ವ್ಯಾಸರಾಜರಂತ ಇದ್ದಾರೆ. ಕೊನೆಯ ಮಾತಿನಲ್ಲಿ ನೋಡಿ ಶ್ರೀಪಾದರಾಜರ ಬಗ್ಗೆ ಅಂತಾರೆ, ಕಾಶೀ ಕೇದಾರ ಮಾಯ ಕರಿಗಿರಿ ಮಧುರ ದ್ವಾರಕಾ ವೆಂಕಟಾದ್ರಿ ಶ್ರೀಮುಷ್ಣ ಕ್ಷೇತ್ರ ಪೂರ್ವ ತ್ರಿಭುವನ ವಿಲಸತ್ ಪುಣ್ಯ ಭೂಮಿ ನಿವಾಸ. ಏನು ಶ್ರೀಪಾದರಾಜರ ಕೀರ್ತಿ! ಕಾಶಿ, ಕೇದಾರ, ಮಾಯಾ ಅಂದ್ರೆ ಹರಿದ್ವಾರ, ಕರಿಗಿರಿ, ದೇವರಾಯನ ದುರ್ಗ, ದ್ವಾರಕಾ, ವೆಂಕಟಾದ್ರಿ, ತಿರುಮಲ ತಿರುಪತಿ, ಶ್ರೀಮುಷ್ಣ ಕ್ಷೇತ್ರ, ಇಡೀ ಭೂಮಂಡಲದ ಎಲ್ಲ ಕ್ಷೇತ್ರಗಳಲ್ಲಿ, ತ್ರಿಭುವನಗಳಲ್ಲಿ ವಿರಾಜಮಾನವಾಗಿರತಕ್ಕಂಥ ಶೋಭಾಯಮಾನವಾದ ಒಂದು ಪುಣ್ಯ ಕೀರ್ತಿ ಭಾಜನರು ಅದು ನಮ್ಮ ಗುರುಗಳು ಶ್ರೀಪಾದರಾಜರು. ತ್ರಿಭುವನ ವಿಲಸತ್ ಪುಣ್ಯ ಭೂಮಿ ನಿವಾಸ, ಪರಮ ಪವಿತ್ರವಾದ ಎಲ್ಲ ಪುಣ್ಯಕ್ಷೇತ್ರಗಳನ್ನು ಸಂಚಾರ ಮಾಡಿ ವಿಶಿಷ್ಟವಾಗಿರತಕ್ಕಂತಹ ಆಚಾರ್ಯರ ಸಿದ್ಧಾಂತವನ್ನು ಪ್ರಚಾರ ಮಾಡ್ತಾ, ಸ್ಥಾಪನೆ ಮಾಡ್ತಾ ಒಳ್ಳೆ ಕೀರ್ತಿವಂತರಾದವರು ನಮ್ಮ ಗುರುಗಳು ಶ್ರೀಪಾದರಾಜರು. ಭಕ್ತಿಯ ಅವರ ಸೇವೆಯಿಂದ ಗುಲ್ಮಾದಿವ್ಯಾಧಿ ಹರ್ತ ಗುರುಗುಣ ನಿಲಯೋ ಭೂತವೇತಾಲ ಭೇದಿ, ಸಕಲ ಗುಲ್ಮಾದಿ ಎಲ್ಲ ರೋಗಗಳ ಪರಿಹಾರ. ಫಿಟ್ಸ್ ಬರೋದು ಅಂತಾರಲ್ಲ, ದೈಹಿಕವಾದ ಎಲ್ಲ ರೋಗಗಳ ಪರಿಹಾರ ಶ್ರೀಪಾದರಾಜರ ಅನುಗ್ರಹದಿಂದ. ಗುರುಗುಣ ನಿಲಯ, ಒಳ್ಳೆ ಗುರುಭೂತವಾದ ಗುಣಗಳಿಂದ ತುಂಬಿದ ಸಕಲ ಸದ್ಗುಣಗಳಿಗೆ ಆಶ್ರಯರು ಶ್ರೀಪಾದರಾಜರು. ಭೂತಪ್ರೇತ ಪಿಶಾಚಿಗಳ ನಿವಾರಣೆ ಇವರ ಅನುಗ್ರಹದಿಂದ. ಭೂತ ವೇತಾಲ ಭೇದಿ, ಎಲ್ಲ ಭೂತಪ್ರೇತ ಪಿಶಾಚಿಗಳನ್ನು ಭೇದನೆ ಮಾಡುವ, ನಿವಾರಣೆ ಮಾಡುವ ಮಹಾನುಭಾವರು. ಭೂಯಾ ಶ್ರೀಪಾದರಾಜ ನಿಖಿಲ ಶುಭತತಿ ಪ್ರಾಪ್ತಜೇ ಸಂತತಂ ನಃ. ಅಂತಹ ಶ್ರೀಪಾದರಾಜರು ಸಮಸ್ತವಾಗಿರತಕ್ಕಂತಹ ಶುಭಗಳ ಸಮೂಹದ ಒಂದು ಪ್ರಾಪ್ತಿಗಾಗಿ, ಎಲ್ಲ ಶುಭತಮವಾದ ಒಂದು ಫಲದ ಪ್ರಾಪ್ತಿಗಾಗಿ ಶ್ರೀಪಾದರಾಜರ ಅನುಗ್ರಹ ನಮ್ಮ ಮೇಲೆ ಆಗಲಿ ಎಂಬ ಮಾತನ್ನು ಶ್ರೀಪಾದರಾಜರು ಯಾವ ರೀತಿ ಅನುಗ್ರಹ ಮಾಡಿದರೆ ಏನು ಫಲಗಳಾಗುತ್ತದೆ ಆ ಮಾತನ್ನು ಬಹಳ ಚೆನ್ನಾಗಿ ತಿಳಿಸಿಕೊಡ್ತಾ ಇದ್ದಾರೆ ವ್ಯಾಸರಾಜ ಗುರು ಸಾರ್ವಭೌಮರು. ಅನೇಕ ಮಾತುಗಳಿದೆ. ಕೃಷ್ಣನ ಬಗ್ಗೆ ಎಷ್ಟು ಕೊಂಡಾಡ್ತಾರೆ, ಅಂತಹ ಗುರುಗಳ ಬಗ್ಗೆ ಇವತ್ತು ಒಂದೆರಡು ಮಾತುಗಳನ್ನು ಮಾತ್ರ ಸಂಕ್ಷೇಪವಾಗಿ ವ್ಯಾಸರಾಜರು ಹೇಳಿದ ಅವರ ಗುರುಗಳ ಮಹಿಮೆಯನ್ನು ವ್ಯಾಸರಾಜರ ಮಾತಿನಲ್ಲಿ ಕೇಳಿದ್ದೇವೆ. ಅವರ ಪ್ರೀತಿಗಾಗಿ, ವ್ಯಾಸರಾಜರ ಅನುಗ್ರಹವಾಗಿ ಆ ಎಲ್ಲ ಗುರುಗಳ ಅನುಗ್ರಹವೂ ನಮ್ಮ ಮೇಲೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಏನೇ ಲೋಪದೋಷಗಳಿದ್ದರೆ ಅದು ನನ್ನದು, ಏನೇ ಗುಣಗಳಿದ್ದರೆ ಅದು ಸ್ವರೂಪೋದ್ಧಾರಕ ಗುರುಗಳು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಅಡಿದಾವರೆಗಳಲ್ಲಿ ಈ ವಾಕ್ಕುಸುಮಗಳನ್ನು ಸಮರ್ಪಣೆ ಮಾಡ್ತಾ, ಹರಯೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ ಮಧ್ವೇಶಾರ್ಪಣಮಸ್ತು.